Welcome to News Hunter Kannada. ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಗಣರಾಜ್ಯೋತ್ಸವ ಆಚರಣೆ. ಧ್ವಜಾರೋಹಣದ ನಂತರ ಮಾತನಾಡಿದ ಶಾಸಕರು, ಗಣರಾಜ್ಯೋತ್ಸವವು ಭಾರತೀಯರ ಪಾಲಿಗೆ ಅತ್ಯಂತ ಮಹತ್ವದ ದಿನ. ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಇದು ಭಾರತವನ್ನು ಗಣರಾಜ್ಯವನ್ನಾಗಿ ಮಾಡಿತು. ಇದು ಪ್ರಜಾಪ್ರಭುತ್ವದ ಸಂಕೇತ. ಸಂವಿಧಾನವು ಪ್ರತಿಯೊಬ್ಬ ನಾಗರಿಕನಿಗೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯವನ್ನು ಒದಗಿಸಿತು.
ಧ್ವಜಾರೋಹಣ ಮಾಡಿದಂತಹ ಗಣ್ಯಾತಿ ಗಣ್ಯರಿಗೆ ಇಲಾಖೆ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ, ಅದೇ ನೇತಾಜಿ ಒಂದು ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಮಾನ್ಯ ಪುಟ್ಟಸ್ವಾಮಿಗೌಡ ಸರ್, ಶಾಸಕರು, ಅದೇ ರೀತಿ ಸಾಜಿದ್ ಸರ್, ಪ್ರತಿ ಮಹೇಶ್ ಸರ್ ಅವರು ಹಾಗೂ ಗಣ್ಯಾತಿ ಗಣ್ಯರು, ಅಧಿಕಾರಿಗಳು, ಎಲ್ಲ ವರ್ಗದವರು ಇಲಾಖೆ ಪರವಾಗಿ ಧನ್ಯವಾದಗಳು ಅರ್ಪಿಸುವ ಮುಖಾಂತರ. ಚಂದ್ರಕಲಾ ಮೇಡಮ್ ಇವರ ನಾಯಕತ್ವದಲ್ಲಿ ಪೊಲೀಸ್ ಇಲಾಖೆ ಪಥಸಂಚಲನ. ಅದೇ ರೀತಿ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಗೃಹ ರಕ್ಷಕ ದಳ ತಂಡದ ನಾಯಕ ಎಚ್ ನರಸಿಂಹಮೂರ್ತಿ ಅವರ ತಂಡದ ನಾಯಕತ್ವದ ಪಥಸಂಚಲನ. ಮುಂಭಾಗದಲ್ಲಿ ಆಗಮಿಸಿರುವ ತಂಡ ಗೃಹ ರಕ್ಷಕ ದಳ. ಗೃಹ ರಕ್ಷಕ ದಳ ಹಿಂಭಾಗದಲ್ಲಿ ಹಿಂಬಾಲಿಸುವ ತಂಡ AS national college JUO S Darshan ತಂಡದ ನಾಯಕ. ವೇದಿಕೆ ಮುಂಭಾಗದಲ್ಲಿ AS national college, AS national college ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ GFGC ತಂಡದ ನಾಯಕ ಲೋಕೇಶ್ ಸರ್ಜೆಂಟ್. ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವ ತಂಡ GFGC ತಂಡ, ತಂಡದ ನಾಯಕ ಲೋಕೇಶ್ ಸರ್ಜೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಜಿಎಫ್ಜಿಸಿ ಕಾಲೇಜಿನ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಎಸ್ಎಸ್ಸಿಎ ಎನ್ಸಿಸಿ ತಂಡದ ನಾಯಕಿ ಅನನ್ಯ. ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವ ತಂಡ ಎಸ್ಎಸ್ಸಿಎ ತಂಡ, ತಂಡದ ನಾಯಕಿ ಅನನ್ಯ. ಎಸ್ಎಸ್ಸಿಎ ಪ್ರೌಢಶಾಲಾ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಮತ್ತೊಂದು ಎಸ್ಎಸ್ಸಿಎ ಸ್ಕೌಟ್ ಅಂಡ್ ಗೈಡ್ಸ್. ಸ್ವಲ್ಪ ವೆಯ್ಟ್ ಮಾಡಿ. ತಂಡದ ನಾಯಕ ರಾಕೇಶ್. ಅದೇ ರೀತಿ ಜಿಜಿಎಚ್ಎಸ್ ಕೋಟೆ ಸೇವಾದಳ, ಭಾರತ ಸೇವಾದಳ ತಂಡದ ನಾಯಕಿ ತೇಜಸ್ವಿನಿ. ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವ ತಂಡ ಜಿಜಿಎಚ್ಎಸ್ ಕೋಟೆ ತಂಡದ ನಾಯಕಿಯಾಗಿ ತೇಜಸ್ವಿನಿ. ಜಿಜಿಎಚ್ಎಸ್ ಕೋಟೆ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಜಿಜಿಎಚ್ಪಿಎಸ್ ಕೋಟೆ ಗೈಡ್ ಸೆಕ್ಷನ್ ಅಲ್ಲಿ. ಜಿಎಚ್ಪಿಎಸ್ ಕೋಟೆ ಗೈಡ್ ಸೆಕ್ಷನ್ ಅಲ್ಲಿ ಮದಿಯ ತಂಡದ ನಾಯಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜಡ್ಜಸ್ ಗಮನಕ್ಕೆ, ಜಡ್ಜಸ್ ಗಮನಕ್ಕೆ. ಹಿರಿಯ ಪ್ರಾಥಮಿಕ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಬಿಜಿಎಸ್ ಶಾಲೆ. ಜಡ್ಜಸ್ ಗಮನಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಮಾರ್ಚಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಜಡ್ಜಸ್ ಗಮನಕ್ಕೆ. ಮೊದಲಿಗೆ ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವ ತಂಡ ಆದರ್ಶ ವಿದ್ಯಾಲಯ. ಜಡ್ಜಸ್ ಗಮನಕ್ಕೆ. ಈಗ ಹೈಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಸರ್. ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಸಮತಾ ಪ್ರೌಢಶಾಲೆ. ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ ಸಮತಾ ಪ್ರೌಢಶಾಲೆ. ಸಮತದಲ್ಲಿ ಶ್ರೀಮತಿ ಸ್ಟೆಲ್ಲಾ. ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವ ತಂಡ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸಮತಾ ಪ್ರೌಢಶಾಲೆ ಹಿಂಭಾಗದಲ್ಲಿ ಹಿಂಬಾಲಿಸಿರುವ ತಂಡ.
ಎಲ್ರಿಗೂ ಕೂಡ 76ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತದ ಎರಡು ಪ್ರಮುಖವಾದಂಥ ಫೆಸ್ಟಿವಲ್ಸ್ ಹಬ್ಬಗಳಂತಂದರೆ ಸ್ವಾತಂತ್ರ್ಯ ದಿನಾಚರಣೆ ಒಂದು, ಎರಡನೇದಾಗಿ ಗಣರಾಜ್ಯೋತ್ಸವ. ಎರಡು ಕೂಡ ನಮ್ಮ ದೇಶ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ರಾಷ್ಟ್ರೀಯ ಹಬ್ಬಗಳಿವು. 1947 ಆಗಸ್ಟ್ 15ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆದರೆ 1950 ಜನವರಿ 26ನಲ್ಲಿ ಬಂದಂಥ ಸಂವಿಧಾನದ ಆಚರಣೆ ಗಣರಾಜ್ಯೋತ್ಸವ ದಿನ ನಮ್ಮ ಎಲ್ಲ ಪ್ರಜೆಗಳಿಗೂ ಕೂಡ ಒಂದು ಸ್ವಾತಂತ್ರ್ಯ ಬಂದಂಗೆ, ಜನಗಳಿಗೆ ಸ್ವಾತಂತ್ರ್ಯ ಬಂದಂಥ ಒಂದು ದಿನ ಅಂತ ಹೇಳ್ಬೋದು. ಯಾಕೆಂದರೆ ಅವತ್ತು 1949 ನವೆಂಬರ್ 26ನೇ ತಾರೀಕಿನಲ್ಲಿ ಸಂವಿಧಾನ ರಚನೆಯಾಗಿ ಎಲ್ಲರಿಗೂ ಒಪ್ಪಿಗೆ ಪಡೆದಿದ್ರು ಕೂಡ ಅದು ಆಚರಣೆ ಬಂದಿದ್ದು, ಜಾರಿಗೆ ಬಂದಿದ್ದು ಯಾವಾಗಪ್ಪ ಅಂತಂದರೆ 1950 ಜನವರಿ 26ನೇ ತಾರೀಕು ಆಚರಣೆ ಬಂತು. ಅವತ್ತು ನಮ್ಮ ನಿಜವಾದಂಥ ನಮ್ಮ ಭಾರತೀಯ ಪ್ರಜೆಗಳಿಗೆ ನಿಜವಾದಂಥ ಹಕ್ಕು, ಸ್ವತಂತ್ರ, ಫಂಡಮೆಂಟಲ್ ರೈಟ್ಸು ಎಲ್ಲ ಬಂದಂಥ ದಿನ ಆದಂತ. ಸ್ವತಂತ್ರ ಬಂದ ಮೇಲೆ ವಲ್ಲಭಾಯ್ ಪಟೇಲ್ ಅವರು ಗೃಹ ಮಂತ್ರಿಗಳಾಗಿದ್ದರು. ಗೃಹ ಮಂತ್ರಿಗಳಾಗಿ ನಮ್ಮ ದೇಶದಲ್ಲಿ ನೂರಾರು ಸಂಸ್ಥಾನಗಳಿದ್ದು, ಇಂಡಿಪೆಂಡೆಂಟ್ ರಾಜ್ಯಗಳಿದ್ದು, ಸಂಸ್ಥಾನಗಳಿದ್ದು, ಅವರವ್ರದ್ದೇ ಆಡಳಿತ. ಈ ಕಡೆ ನಿಜಾಮರ ಆಡಳಿತ ಆಂಧ್ರದಲ್ಲಿ ಹೋದರೆ ಅವ್ರದ್ದೇ ಒಂದು ಸ್ವತಂತ್ರ ಸಂಸ್ಥಾನ. ನಮ್ಮ ಮೈಸೂರಿಗೆ ಬಂದರೆ ಮೈಸೂರು ರಾಜ್ಯದದ್ದು ಅವ್ರದ್ದೇ ಒಂದು ದೊಡ್ಡ ಸಂಸ್ಥಾನ. ಇಂಥ ಸಂಸ್ಥೆ ಅಲ್ಲಿ ಗೋವಾಕ್ಕೆ ಹೋದರೆ ಪೋರ್ಚುಗೀಸರ ಒಂದು ಸಂಸ್ಥಾನ ಇತ್ತು. ಈಗ ನಮ್ಮ ದೇಶದಲ್ಲೇ ನೂರಾರು ಇಂಡಿಪೆಂಡೆಂಟ್ ಆದ ಸಂಸ್ಥಾನಗಳಿವೆ. ಎಲ್ಲನೂ ಒಗ್ಗೂಡಿಸಿ ಯಾವುದೇ ಘರ್ಷಣೆ ಇಲ್ದಲೆ, ಯಾವುದೇ ರಕ್ತಪಾತಕ್ಕೆ ಅವಕಾಶ ಕೊಡ್ದಲೆ ಪ್ರತಿಯೊಂದನ್ನು ಭಾರತದ ಒಕ್ಕೂಟದಲ್ಲಿ ಸೇರಿಸಿ ಅವೆಲ್ಲ ಒಂದೇ ರಾಷ್ಟ್ರವಾಗಿ ಮಾಡಿದಂಥ ಒಂದು ಕೀರ್ತಿ ಯಾರಿಗಪ್ಪ ಸಲ್ಲಬೇಕು ಅಂದರೆ ವಲ್ಲಭಾಯ್ ಪಟೇಲ್ ಅವರು ಸಲ್ಲಬೇಕಾಗ್ತದೆ. ಅದೇ ರೀತಿ ಸಂವಿಧಾನವನ್ನು ರಚನೆ ಮಾಡಿ ಪ್ರತಿಯೊಬ್ಬರಿಗೂ ಸಮಾನತೆ ಹಕ್ಕನ್ನು ಕೊಟ್ಟು ದೇಶದ ಆಡಳಿತ ವ್ಯವಸ್ಥೆ ಸುವ್ಯವಸ್ಥೆ ನಡೆಯೋಕ್ಕೆ ಕಾರಣಕರ್ತರಾಗಿ ಇವತ್ತು ನಾವೇನು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ, ಅದಕ್ಕೆಲ್ಲ ಕಾರಣಕರ್ತರಾದಂಥವ್ರು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟು ಅವರು ಕಾನೂನು ಮಂತ್ರಿಯಾಗಿದ್ದರು. ಹೀಗೆ ಅವರಿಬ್ಬರೂ ಕೂಡ ದೇಶಕ್ಕೆ ತಮ್ಮದೇ ಆದ ತ್ಯಾಗವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲ ಹಿರಿಯರು ಏನು ಸ್ವತಂತ್ರ ತಂದುಕೊಟ್ಟು ಸಂವಿಧಾನವನ್ನು ರಚನೆ ಮಾಡಿ ದೇಶದ ಅಭಿವೃದ್ಧಿಗೆ ಏನು ಫೌಂಡೇಶನ್ ಆಗಿ ಕೊಟ್ಟಿದ್ದಾರೆ, ಅದನ್ನು ಅವರ ಆಶಯವನ್ನು, ಸಂವಿಧಾನ ಆಶಯವನ್ನು, ಹಿರಿಯರ ಆಶಯವನ್ನು ನಾವು ನಾವು ಮುಂದೆ ಈಡೇರಿಸ ನಾವೆಲ್ಲ ಒಗ್ಗಟ್ಟಾಗಿ ಇದ್ಕೊಂಡು ದೇಶದ ಅಭಿವೃದ್ಧಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರಬೇಕು. ಯಾವುದೇ ಭೇದ ಭಾವ ಇಲ್ದಲೇ ದೇಶದ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟುಗೂಡಿ ದುಡಿಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಅದೇ ರೀತಿ ನಾನು ಕೂಡ ನಮ್ಮ ಇವರು ಹಿರಿಯ ಅಧಿಕಾರಿಗಳು ಹೇಳಿದರು, ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀನಿ. ನನ್ನ ಪೀರಿಯಡ್ನಲ್ಲಿ ನಮ್ಮ ತಾಲೂಕಿನ ನಾಗರಿಕರಿಗೆ ಮಾತು ಕೊಡ್ತೀನಿ. ಅನೇಕ ರೋಡ್ಗಳು ಹಾಳಾಗಿದೆ. ಇವತ್ತು ಯಾವುದೇ ಒಂದು ತಾಲೂಕಿನ ಅಭಿವೃದ್ಧಿ ಆಗ್ಬೋದು, ದೇಶದ ಅಭಿವೃದ್ಧಿ ಆಗ್ಬೋದು, ಸಂಪರ್ಕ ಇರಬೇಕು. ಸಂಪರ್ಕ ಕರೆಕ್ಟಾಗಿ ರಸ್ತೆಗಳು ಸಂಪರ್ಕ ಸಾಧನೆ ಇದ್ದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ. ಆ ರೋಡ್ಗಳು ಹಾಳಾಗಿ.
ಇದು ದೇಶಭಕ್ತಿಯ ಪ್ರತೀಕ. ಗಣರಾಜ್ಯೋತ್ಸವವು ದೇಶಭಕ್ತಿ ಮತ್ತು ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸಿತು. ಇದು ಸಾಂಸ್ಕೃತಿಕ ವೈವಿಧ್ಯತೆಯ ಪ್ರದರ್ಶನ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇಶದ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಪ್ರದರ್ಶಿಸುತ್ತವೆ. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು. ಈ ದಿನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನೆನಪಿಸಿಕೊಂಡು ಅವುಗಳನ್ನು ಎತ್ತಿ ಹಿಡಿಯುವ ದಿನವಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಗಣರಾಜ್ಯೋತ್ಸವವು ಭಾರತದ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಆಚರಿಸುವುದು ಹಾಗೂ ಸ್ವತಂತ್ರ ಹೋರಾಟಗಾರರನ್ನು ಸ್ಮರಿಸುವ ದಿನವಾಗಿದೆ ಎಂದು ಶಾಸಕರು ಪುಟ್ಟಸ್ವಾಮಿಗೌಡರು ತಿಳಿಸಿದರು. ತಾಲೂಕು ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ, ಇಒ ಹೊನ್ನಯ್ಯ, ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ, ಬಿಇಒ ಶ್ರೀನಿವಾಸ್, ನಗರಸಭೆ ಪೌರಾಯುಕ್ತ ಗೀತಾ, ನಗರಸಭೆ ಅಧ್ಯಕ್ಷರು ಲಕ್ಷ್ಮೀನಾರಾಯಣಪ್ಪ, ಶಿಕ್ಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ವರದಿಗಾರರು ಕೃಷ್ಣಮೂರ್ತಿ ಕಿಟ್ಟಿ.